Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನೊಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಶನಿವಾರದ ವ್ಲಾಗು, ಅಂದರೆ ಅಜ್ಜಿ ತೀರ್ಕೊಂಡು 1 ವೀಕ್ ಆದಮೇಲೆ ಮಾಡಿರುವಂಥ ವ್ಲಾಗು. ಅಜ್ಜಿ ಬಂದುಬಿಟ್ಟು 3ನೇ ತಾರೀಕು ತೀರ್ಕೊಂಡಿದ್ದು. ಇದು ನೆಕ್ಸ್ಟ್ ವೀಕ್ ವ್ಲಾಗ್, ಅಂದರೆ ಅಮಾವಾಸ್ಯೆ ಹಿಂದಿನ ದಿನ ಅಜ್ಜಿ ತೀರ್ಕೊಂಡಿದ್ದು. ಅದಾದಮೇಲೆ ವ್ಲಾಗ್ಗಳನ್ನ ನಾನು ಮಾಡೋದಕ್ಕಾಗಲಿಲ್ಲ, ಕಾರಣಗಳನ್ನು ಕೂಡ ಹೇಳಿಬಿಡ್ತೀನಿ ಸ್ನೇಹಿತರೆ. ಹಾಗೆ ಅದನ್ನು ಹೇಳೋದಕ್ಕೂ ಮುಂಚೆ ಒಂದು ವಿಷಯನ ಹೇಳಬೇಕು. ಪ್ರತಿ ಒಂದು ಹೆಣ್ಣು, ಯಾವುದೇ ಹೆಣ್ಣಾಗಲಿ, ಆ ಹೆಣ್ಣಿಗೆ ಒಳ್ಳೆ ತವ್ರ ಮನೆ ಇರಬೇಕು, ಇಲ್ಲಾಂದರೆ ಒಳ್ಳೆ ಗಂಡನ ಮನೆ ಅಥವಾ ಒಳ್ಳೆ ಗಂಡ ಇರಬೇಕು. ಹಾಗಿದ್ರೆ ಲೈಫ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತೇನು ಮುಂದೆ ಹೇಳ್ತೀನಿ. ಹಾಗೆ 1 ವೀಕ್ ಆದರೂ ಕೂಡ ನಾನು ಯಾಕೆ ಯಾವುದೇ ವಿಡಿಯೋ ಮಾಡಿರಲಿಲ್ಲ ಅಂತಂದರೆ, ಅಜ್ಜಿ ಸ್ಯಾಟರ್ಡೆ ತೀರ್ಕೊಂಡ್ರು, ನೆಕ್ಸ್ಟು ಸಂಡೇ ಅಮಾವಾಸ್ಯೆ ಇರೋದ್ರಿಂದ ನಾವೇನು ಮಾಡಿದ್ವಿ ಅಂದರೆ ಸ್ಯಾಟರ್ಡೇನೇ ಒಂದು ಕಾರ್ಯ ಏನಿರುತ್ತೆ ಸೊ ಅದನ್ನೆಲ್ಲ ನಾವು ಮಾಡಿ ಮುಗಿಸಿದ್ವಿ. ಅಂದರೆ ಅಂತ್ಯಕ್ರಿಯೆನೆಲ್ಲ ನಾವು ಸ್ಯಾಟರ್ಡೇನೇ ಮಾಡಿ ಮುಗಿಸಿದ್ವಿ. ಅದಾದಮೇಲೆ ಭಾನುವಾರ ನಾವು 4 ಜನ ಅಕ್ಕ ತಂಗಿಯರು ಇರೋದ್ರಿಂದ ದೊಡ್ಡಕ್ಕ ಬಂದ್ಬಿಟ್ಟು ಎದ್ದು ಎಲ್ಲ ಹಾಸಿಗೆ ಬಟ್ಟೆ ಎಲ್ಲ ತೊಳೆದು ಹಾಕಿದ್ರು. ಇನ್ನು ಎರಡನೇ ಅಕ್ಕ ತಿಂಡಿ ಊಟ ಆ ಥರದ್ದೆಲ್ಲ ರೆಡಿ ಮಾಡಿದ್ಲು. ಯಾಕೆಂದರೆ ಅವಳದು ಸಿಜ್ರಿನ್ ಆಗಿರೋದ್ರಿಂದ ಅವಳಿಗೆ ಹೆವಿ ಕೆಲಸ ನಾವೇನು ಕೊಡಲಿಲ್ಲ. ಇನ್ನು ನಾನು, ತಂಗಿ ಮತ್ತು ತಮ್ಮ ನಾವೆಲ್ಲ 3 ಜನನೂ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಅವ್ನು ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಕೊಟ್ಟು ನಾವೆಲ್ಲ ಕೆಳಗಡೆ ಕ್ಲೀನ್ ಮಾಡಿದ್ವಿ. ಇನ್ನು ತಮ್ಮ ಸ್ವಲ್ಪ ಕಲ್ಲು ಆ ಥರದ್ದು ಎತ್ತು ಹಾಕೋದಿತ್ತು, ಅದೆಲ್ಲ ಎತ್ತು ಹಾಕಿದ. ಸೊ ಎಲ್ಲರೂ ಮಂಡೇ ಕೆಲಸ ಸಂಡೇ ಎಲ್ಲ ಕೆಲಸ ಮುಗಿಸ್ಕೊಂಡು, ಮಂಡೇ ಸಣ್ಣ ಪುಟ್ಟ ಕೆಲಸಗಳಿತ್ತು ಅದನ್ನು ಕೂಡ ಮುಗಿಸ್ಕೊಂಡು ನಾವು ಮಂಡೇ ಸಂಜೆ ವಾಪಸ್ ಊರಿಗೆ ಬಂದ್ವಿ. ಯಾಕೆಂದರೆ ಮತ್ತೆ ನೆಕ್ಸ್ಟ್ ವೀಕ್ ನಾವು ತಿಥಿ ಕಾರ್ಯ ಅಂದರೆ 9 ದಿನಕ್ಕೆ ನಾವು ಒಳಗಡೆ ಕರ್ಕೊಳ್ಳೋ ಒಂದು ಕಾರ್ಯ ಮಾಡ್ತೀವಿ. ಮತ್ತು ಆವಾಗ ಹೋದ್ರಾಯ್ತು, ಮಕ್ಕಳದೆಲ್ಲ ಸ್ಕೂಲ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಸೋಮವಾರ ವಾಪಸ್ ಬಂದ್ವಿ. ಇನ್ನು ಮಂಗಳವಾರ ಮಂಗಳ ಗೌರಿ ಪೂಜೆ ಇತ್ತು. ನಾನು ಆಲ್ರೆಡಿ ಹೋದ ವರ್ಷಕ್ಕೇ 9 ವರ್ಷ ಆಯಿತು, ಅಲ್ಲಿಗೆ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡೆ. ಸ್ಟಾಪ್ ಕೂಡ ಮಾಡಿದ್ದೀನಿ, ಆದರೆ ಒಳಗಡೆ ತುಂಬಾ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ. ಅಂದರೆ ಮಂಗಳಗೌರಿ ಪುಸ್ತಕ ಎಲ್ಲ ಇಟ್ಟು ಕಳಶ ಎಲ್ಲ ತುಂಬಿಟ್ಟು ತುಂಬಾ ಸಿಂಪಲ್ಲಾಗಿ ನನ್ನ ಒಂದು ಮನಸ್ಸಿನ ತೃಪ್ತಿಗೋಸ್ಕರ ಪೂಜೆ ಮಾಡೋದು ಬಿಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಮಂಗಳವಾರ ಸ್ವಲ್ಪ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಕೊಂಡೆ. ಅದಾದಮೇಲೆ ಬುಧವಾರ ನಾನು ಕೂಡ ಸ್ವಲ್ಪ ರೆಸ್ಟ್ ಮಾಡಿದೆ. ಯಾಕೆಂದರೆ ಅಜ್ಜಿ ಹುಷಾರಿಲ್ಲ ಅಂದಾಗಿಂದ ನನಗೆ ನಿದ್ದೆ ಇಲ್ಲ. ಅಂದರೆ ಗುರುವಾರ ನೈಟಿಂದ ನನಗೆ ನಿದ್ದೆ ಇಲ್ಲ, ಗುರುವಾರ ಇಲ್ಲ, ಶುಕ್ರವಾರ ಇಲ್ಲ, ಮತ್ತು ಶನಿವಾರನೂ ಕೂಡ ನಿದ್ದೆ ಮಾಡೋದಕ್ಕಾಗಲಿಲ್ಲ. ಹೇಳಿದೆ ಹೋದ ವಿಡಿಯೋದಲ್ಲಿ ನಾನು, ಅದು ದೀಪ ಎಲ್ಲ ಕಾಮಿ ಕೆಳಗೆ ಕೆಡವಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅವತ್ತು ಕೂಡ ನೈಟ್ ನಾವು ಸ್ವಲ್ಪ ಎಚ್ಚರನೇ ಇದ್ವಿ. ಸಂಡೇ ಒಂದಿನ ನಿದ್ದೆ ಮಾಡಿದ್ದೆ. ಸೊ ಮಂಡೇನೂ ಕೂಡ ನನಗೆ ಅಷ್ಟೊಂದಾಗಿ ನಿದ್ದೆ ಬರಲಿಲ್ಲ. ಸೊ ಹಂಗೆ ಸುಮ್ಮನೆ ಮನಸ್ಸಿಗೇನೋ ಒಂಥರ ಬೇಜಾರಲ್ವ, ಹಾಗಾಗಿ ನಿದ್ದೆಯೂ ಬರಲಿಲ್ಲ ನನಗೆ. ಇನ್ನು ನಿನ್ನೆನೂ ಕೂಡ ಚೆನ್ನಾಗಿ ನಿದ್ದೆ ಮಾಡಿದೆ, ಅಂದರೆ ಬುಧವಾರನೂ ಕೂಡ ಚೆನ್ನಾಗಿ ನಿದ್ದೆ ಮಾಡಿದೆ ನಾನು.
ಅದಾದ ನಂತರ ಸೊ ಬುಧವಾರ ನಾನು ಸ್ವಲ್ಪ ರೆಸ್ಟ್ ಮಾಡಿದೆ, ಡೇನು ಕೂಡ ಮಲಗಿದೆ, ನೈಟು ಕೂಡ ಮಲಗಿದೆ. ಅದಾದಮೇಲೆ ನಾವು ಹಬ್ಬನೂ ಕೂಡ ಮಾಡಿಲ್ಲ ಸ್ನೇಹಿತರೆ. ಪಂಚಮಿ ಹಬ್ಬ ಕೂಡ ಮಾಡೋದಕ್ಕಾಗಲಿಲ್ಲ, ಹಾಸ್ಪಿಟ್ಲಲ್ಲಿ ಇರೋ ಕಾರಣ ಹಬ್ಬ ಏನು ಮಾಡೋದಕ್ಕೆ ಹೋಗಲಿಲ್ಲ. ಹಾಗಂತ ಪಂಚಮಿ ಹಬ್ಬ ಬಿಡೋದಕ್ಕೂ ಬರಲ್ಲ, ಒಂದು ವರ್ಷ ಬಿಟ್ಟರೆ ಮತ್ತು 3 ವರ್ಷ ಬಿಡಬೇಕಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಗುರುವಾರ ಶುಕ್ರವಾರ ಸ್ವಲ್ಪ ಮನೆಯನ್ನು ಕ್ಲೀನ್ ಮಾಡಿಕೊಂಡೆ. ಸೊ ಡೀಪ್ ಕ್ಲೀನಿಂಗ್ ಅಂತಲೇ ನಾನು ಮಾಡಿಕೊಂಡೆ. ಹಾಗಾಗಿ ಅದೆರಡು ದಿನ ನಾನು ಯಾವುದೇ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಯಾಕೆಂತಂದರೆ ಆಲ್ರೆಡಿ ಸುಮಾರು ಟೈಮ್ ಡೀಪ್ ಕ್ಲೀನಿಂಗ್ದು ವಿಡಿಯೋಸ್ದು ಆಮೇಲೆ ಟಿಪ್ಸ್ಗಳೆಲ್ಲ ನಾನು ತುಂಬ ಕೊಟ್ಟಿದ್ದೀನಿ. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡೋದನ್ನು ನಾನು ಯಾವುದೇ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹಾಗಾಗಿ 1 ವೀಕ್ ನಾನು ಯಾವುದೇ ಒಂದು ವೀಡಿಯೋನೂ ಕೂಡ ಮಾಡಲಿಲ್ಲ. ಸೊ ಇವತ್ತು ಸ್ಯಾಟರ್ಡೇ, ಇವತ್ತು ಮಾರ್ನಿಂಗ್ ಎದ್ದ ತಕ್ಷಣ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಒಂದು ಗ್ಲಾಸ್ ಬಿಸಿನೀರೆಲ್ಲ ಕಾಯಿಸ್ಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡು ನೆಕ್ಸ್ಟು ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ನಿನ್ನೆ ನಾನು ಕೂಡ ಮನೆ ಕ್ಲೀನ್ ಮಾಡೋದ್ರಿಂದ ಮಧ್ಯಾಹ್ನ ಅಷ್ಟು ಚೆನ್ನಾಗಿ ಊಟ ಮಾಡಲಿಲ್ಲ ನಾನು. ನಮ್ಮ ಮನೆಯವರು ಕೂಡ ಯಾಕೋ ಊಟ ಮಾಡಲಿಲ್ಲ, ರೈಸ್ ಹಾಗೇ ಇತ್ತು. ಹಾಗಾಗಿ ನಾನು ರೈಸ್ ಎಲ್ಲ ರುಬ್ಕೊಂಡು ಅದಕ್ಕೆ ರವೆನ ಮಿಕ್ಸ್ ಮಾಡಿ ಇಟ್ಟಿದ್ದೆ, ಬೆಳಗ್ಗೆ ಇಡ್ಲಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಎವ್ರಿ ಸ್ಯಾಟರ್ಡೇ ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೆ ಮುಂಚೆ, ಇವಾಗ ಸ್ವಲ್ಪ ಇಡ್ಲಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನ್ನ ಮಗಂದು ಟೈಕೊಂಡ ಕ್ಲಾಸ್ ಇದೆ, ಅಂದರೆ ಕರಾಟೆಯಲ್ಲೇ ಅದೊಂದು ವಿಭಿನ್ನವಾದ ಕ್ಲಾಸು. ಸೊ ಆ ಕ್ಲಾಸಸ್ಸು ಒಂದು 12:30ವರೆಗೂ ಇರುತ್ತೆ. ಉಪ್ಪಿಟ್ಟಾದರೆ ಬೇಗ ನೀರು ನೀರು ಅನಿಸುತ್ತೆ, ಆಮೇಲೆ ತುಂಬ ಹೊಟ್ಟೆ ಹಸಿವು ಅನ್ನೋ ಥರನೂ ಆಗುತ್ತೆ, ಅಷ್ಟು ಅಡ್ಜಸ್ಟಬಲ್ ಆಗಲ್ಲ ಅಂತ ಹೇಳ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ದೀನಿ ಎವ್ರಿ ಸ್ಯಾಟರ್ಡೇ ನಾನೀಗ. ಸೊ ಅದು ಆಯಿತು, ಅನ್ನನೂ ಕೂಡ ಮಿಕ್ಕಿತ್ತು ಅನ್ನೋ ಒಂದು ಎರಡು ಕಾರಣಕ್ಕೆ ಇವತ್ತು ಮಾರ್ನಿಂಗ್ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಸ್ವಲ್ಪ ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ, ಅಂದರೆ ಸಬ್ಬಸಿಗೆ ಸೊಪ್ಪು, ಈರುಳ್ಳಿ ಆ ಥರದ್ದೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಬ್ಬಸಿಗೆ ಸೊಪ್ಪಿತ್ತು, ಮತ್ತು ಊರಿಗೆ ಹೋಗ್ತೀವಲ್ವ, ಸುಮ್ಮನೆ ಹಾಳಾಗಿ ಹೋಗ್ಬಿಡುತ್ತೆ, ಫ್ರಿಜ್ಜಲ್ಲಿ ಎಷ್ಟು ದಿನ ಅಂತ ಹೇಳ್ಬಿಟ್ಟು ಇಟ್ಟು ತಿನ್ನೋದಲ್ವ, ಹಾಗಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ ಸ್ನೇಹಿತರೆ, ನಾನು ವಿಡಿಯೋ ಸ್ಟಾರ್ಟ್ ಮಾಡುವಾಗ ಹೇಳಿದೆ, ಒಂದು ಹೆಣ್ಣಿಗೆ ತವ್ರ ಮನೆ ಒಳ್ಳೇದಿರಬೇಕು, ಇಲ್ಲ ಗಂಡನ ಮನೆ ಚೆನ್ನಾಗಿರಬೇಕು, ಅಥವಾ ಗಂಡನಾದರೂ ಒಳ್ಳೆಯವನಾಗಿ ಇರಬೇಕು ಅಂತ ಹೇಳಿದೆ. ಯಾಕೆ ಈ ಥರ ಹೇಳಿದೆ ಅಂದರೆ, ನಾನು ಹೋದ ವೀಡಿಯೋದಲ್ಲಿನೇ ಹೇಳಿದೆ, ಅಜ್ಜಿ ಬಗ್ಗೆ ಇನ್ನೂ ಕೆಲವೊಂದಿಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಚರ್ಚೆ ಮಾಡೋದಿದೆ, ಬಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದೆ. ಅಜ್ಜಿ ಬಗ್ಗೆ ನಾನು ಸುಮಾರು ಸಾರಿ ಹೇಳಿದ್ದೀನಿ, ಅಜ್ಜಿಗೆ ಯಾರೂ ಇಲ್ಲ ಅಂದ್ರೂ ಕೂಡ ನಾವಿದ್ದೀವಿ, ಯಾವಾಗಲೂ ನಾವು ಇರ್ತೀವಿ ಅಂತ ಹೇಳಿ. ಯಾರೂ ಇಲ್ಲ ಅಂದರೆ ಗಂಡ ಇಲ್ಲ ಸ್ನೇಹಿತರೆ, ತುಂಬ ಚಿಕ್ಕ ವಯಸ್ಸಲ್ಲೇ ಅಜ್ಜ ತೀರ್ಕೊಂಡಿದ್ದು. ಅಜ್ಜ ತುಂಬ ಪ್ರೀತಿ ಮಾಡ್ತಿದ್ರು ಅಂತ ಅಜ್ಜಿ ಹೇಳ್ತಿದ್ರು. ಬಟ್ ಆ ವಿಧಿ ನಮ್ಮ ಜೊತೆ ತುಂಬ ಆಟ ಆಡ್ತಿರ್ತಾರೆ ಅವಾಗವಾಗ. ಸೊ ಅಷ್ಟು ಒಳ್ಳೆ ಹಸ್ಬೆಂಡ್ನ ಅವರು ಕಳ್ಕೊಂಡ್ರು. ಇನ್ನು ಒಂದು ಪಾಪು ಆಗಿದ್ದು ಅದು ಕೂಡ ಡೆತ್ ಆಗಿತ್ತಂತೆ. ಸೊ ಅದಾದಮೇಲೆ ಅಜ್ಜನೂ ಕೂಡ ತೀರ್ಕೊಂಡ್ರು. ಹಾಗಾಗಿ ಅವ್ರಿಗೆ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಯಾರಿಗೂ ನಾನು ಹೊರೆ ಆಗಬಾರ್ದು ಅಂತ ಹೇಳಿ ಅವರು ಹಾಸ್ಟೆಲಲ್ಲಿ ಒಂದು ಅಡುಗೆ ಕೆಲಸ ಮಾಡ್ಕೊಂಡಿದ್ರು. ಆ ಹಾಸ್ಟೆಲ್ ಕ್ಲೋಸ್ ಆದಮೇಲೆ ಅವ್ರ ಅಣ್ಣನೇ ಅವ್ರನ್ನ ಕರ್ಕೊಂಡು ಹೋಗಿದ್ರು. ಇಲ್ಲ ನಮ್ಮ ಮನೇಲಿ ನಾನು ಇಟ್ಕೊಳ್ತೀನಿ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ರು. ಅಣ್ಣನೂ ಇವಾಗ ಸ್ವಲ್ಪ ವರ್ಷಗಳ ಹಿಂದೆ, ಅಂದರೆ ನಮ್ಮ ಮದುವೆ ಒಂದು ವರ್ಷ ಮುಂಚೆ ತೀರ್ಕೊಂಡಿದ್ರು, ಒಂದು 10 ವರ್ಷದ ಹಿಂದೆ ಅವ್ರ ಅಣ್ಣನೂ ಕೂಡ ತೀರ್ಕೊಂಡ್ಮೇಲೆ ಅವರಿಗೆ ಅಂತ ಹೇಳ್ಬಿಟ್ಟು ತವ್ರ ಮನೆ ಅಂದರೆ ಅತ್ತಿಗೆ ಇದ್ದಾರೆ, ಇಬ್ಬರು ಅಳಿಂದ್ರಿದ್ದಾರೆ, 4 ಜನ ಸೊಸೆಂದ್ರಿದ್ದಾರೆ.
ಅಷ್ಟು ಜನ ಇದ್ದರೂ ಕೂಡ ಯಾರೂ ಕೂಡ ಅಜ್ಜಿನ ಅಷ್ಟು ಚೆನ್ನಾಗಿ ನೋಡ್ಕೊಳ್ಲಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮದುವೆ ಮೂಮೆಂಟಲ್ಲಿ ಬಂದಿದ್ದು, ಇಲ್ಲ ನಾನು ಇಲ್ಲೇ ಇರ್ತೀನಿ, ಇಟ್ಕೊಳ್ಳೋ ಹಾಗಿದ್ರೆ ಇಟ್ಕೊಳ್ಳಿ, ಇಲ್ಲಾಂದರೆ ಯಾವುದಾದ್ರೂ ಅನಾಥಾಶ್ರಮಕ್ಕೆ ನನ್ನನ್ನು ಸೇರಿಸಿ ಬನ್ನಿ ಅಂತ ಹೇಳಿದರು. ಬಟ್ ನಮ್ಮ ಅಪ್ಪಾಜಿ ಬಗ್ಗೆ ತುಂಬ ಸಾರಿ ಹೇಳ್ತೀನಿ, ನಮ್ಮ ಅಪ್ಪಾಜಿ ಯಾವುದೇ ಕಾರಣಕ್ಕೂ ಆ ಥರ ಯಾರ ಮನಸ್ಸನ್ನು ನೋಯಿಸಲ್ಲ. ನೀವೇನು ಕೇಳಲ್ಲ, ನಾವು ತಿನ್ನೋದ್ರಲ್ಲಿ ಒಂದು ತುತ್ತು ಊಟ ಮಾಡ್ತೀವಿ ಅಂದಾಗ ನಾವು ಯಾಕೆ ಬೇಡ ಅನ್ನೋಣ ಅಂತ ಹೇಳ್ಬಿಟ್ಟು ಅಕ್ಕ ಅಂತ ಕರೀತಾಯಿದ್ರು. ಬೇಡ ಅನ್ನೋಣ ಅಕ್ಕ, ಇಲ್ಲೇ ಇರಿ ಅಂತ ಹೇಳಿದರು. ಇನ್ನು ನಮ್ಮಮ್ಮನ ಅಮ್ಮನೂ ಕೂಡ ನಮ್ಮ ಮನೇಲೇ ಇದ್ದಿದ್ದು, ನಮ್ಮಮ್ಮನ ಚಿಕ್ಕಮ್ಮನೂ ಕೂಡ ನಮ್ಮ ಮನೇಲೇ ಇದ್ದಿದ್ದು. ಸೊ ಅವ್ರನ್ನ ಯಾರೂ ಅಷ್ಟು ಚೆನ್ನಾಗಿ ನೋಡ್ಕೊಳ್ಲಿಲ್ಲ ಅಂತ ಹೇಳಿ ಇದ್ದಿದ್ದು. ಇನ್ನು ಅಜ್ಜಿ ಬಂದುಬಿಟ್ಟು ಅಜ್ಜಿಗೆ ಅಂತ ಹೇಳಿ ಯಾರೂ ಇಲ್ಲ ಅಂತ ಹೇಳಿದೆ ನಾನು, ನಾವಿದ್ದೀವಿ, ಅದನ್ನು ಹೊರತುಪಡಿಸಿ ನಂದು ಅನ್ನೋ ಸ್ವಂತಕ್ಕೆ ಅಂತ ಹೇಳ್ಬಿಟ್ಟು ಯಾರೂ ಇಲ್ಲ. ಅಜ್ಜಿ ನಮ್ಮ ಇನ್ನೊಬ್ಬ ಅಜ್ಜಿ ತೀರ್ಕೊಂಡಿದ್ರು ಅಂದರೆ ಅಜ್ಜಿ ಅಕ್ಕ ತೀರ್ಕೊಂಡಾಗಲೂ ಕೂಡ ಅವ್ರ ತವ್ರ ಮನೆಯವ್ರು ಬಂದರೆ ಅತ್ತಿಗೆ ಮಕ್ಕಳು ಎಲ್ಲ ಬಂದರು. ಸೊ ಬರೋದು ಬರ್ತಾರೆ, ಬಂದ ಮೇಲೆ ಚುಚ್ಚು ಮಾತಾಡಿ ಹೋಗ್ತಾರೆ. ಅವರೆಲ್ಲೋ ಒಂದು ಕಡೆ ನೆಮ್ಮದಿಯಾಗಿದ್ದಾರೆ, ಸೊ ಅವ್ರಿಗೆ ಯಾರೋ ಒಬ್ರು ಇದ್ದಾರೆ ಅನ್ನೋ ಒಂದು ತೃಪ್ತಿ ಇರಲ್ಲ. ಆವಾಗಲೂ ಕೂಡ ಬಂದಾಗ ಏ ಇಲ್ಲ ಇವಳ್ದು ಕಾಲ್ಗುಣ ಚೆನ್ನಾಗಿಲ್ಲ, ಇವಳಿದ್ದಲ್ಲೆಲ್ಲ ಸಾವು ನೋವು ಎಲ್ಲ ಇದ್ದೇ ಇರುತ್ತೆ ಅಂತ ಎಲ್ಲ ಹೇಳಿ ಹೋದರು. ಅದನ್ನು ನಾವು ಅಷ್ಟು ಗಮನ ತಗೊಳ್ಳಿಲ್ಲ, ನಮ್ಮ ಅಪ್ಪಾಜಿನೂ ಕೂಡ ಅದನ್ನು ತಗೊಳ್ಳಿಲ್ಲ. ನಮ್ಮ ಅಪ್ಪಾಜಿ ಆ ಥರದ್ದೆಲ್ಲ ನಂಬೋದೇ ಇಲ್ಲ ಫಸ್ಟ್ ಆಫ್ ಆಲು. ಹಾಗಾಗಿ ನಮ್ಮ ಅಪ್ಪಾಜಿ ಅದನ್ನೆಲ್ಲ ಗಮನ ತಗೊಳ್ಳಿಲ್ಲ. ಅದಾದಮೇಲೆ ನಮ್ಮ ತಂದೆ ಕೂಡ ತೀರ್ಕೊಂಡ್ಮೇಲೆ ಬಂದಾಗಲೂ ಕೂಡ ಅವ್ರು ಅದೇ ಮಾತನ್ನೇ ಹೇಳಿದರು, ಇಲ್ಲ ಇವಳು ಇರೋ ಹತ್ರ ಎಲ್ಲೂ ಇರಲ್ಲ, ನೆಮ್ಮದಿ ಇರಲ್ಲ, ಹಾಗೆ ಹೀಗೆ ಅಂತ ನಮ್ಮ ಅಜ್ಜಿ ಹೇಳ್ತಾಯಿದ್ರು. ನಾವು ಕೂಡ ಅದನ್ನು ಯಾವುದೂ ತಗೊಳ್ಳಿಲ್ಲ. ಯಾಕೆಂದರೆ ಅಜ್ಜಿ ನಮ್ಮನ್ನು ಎಷ್ಟು ಜೋಪಾನ ಮಾಡಿದ್ದಾರೆ, ಎಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಅದೆಲ್ಲ ನಮಗೆ ಗೊತ್ತು. ಅವ್ರು ನಮ್ಮ ಜೊತೆ ಹೇಗಿರ್ತಾರೆ, ಯಾರಿಗೂ ಅವರು ಕನಸು ಮನಸ್ಸಲ್ಲೂ ಕೂಡ ಕೆಟ್ಟದನ್ನು ಬಯಸ್ದವರೇ ಅಲ್ಲ, ಎಲ್ಲರ ಜೊತೆ ತುಂಬ ಚೆನ್ನಾಗಿರ್ತಾರೆ. ಅವ್ರು ಯಾಕೆ ಆ ಥರ ಹೇಳ್ತಾಯಿದ್ರು ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ಅಜ್ಜಿ ತೀರ್ಕೊಂಡಾಗಲೂ ಕೂಡ ಬಂದವರು ಅವ್ರಿಗಿಷ್ಟ ಇತ್ತೋ ಇಲ್ವೋ, ತವ್ರ ಮನೆ ಅಂತ ನಾವು ಕರೆದಿದ್ದೀವಿ. ಅಜ್ಜಿ ಫಸ್ಟ್ ಆಫ್ ಆಲ್ ಹೇಳಿದರು, ನಾನು ಸತ್ತರೆ ಅವ್ರನ್ನ ಯಾರಿಗೂ ಹೇಳಬೇಡಿ ಅಂತ ಹೇಳಿ. ಆದರೆ ಅದು ನಮ್ಮ ಕರ್ತವ್ಯ ಅಲ್ಲ. ನಮ್ಮ ಕರ್ತವ್ಯ ಏನು ಅಂತಂದರೆ ಅವ್ರ ತವ್ರ ಮನೆಗೆ ಒಂದು ವಿಷಯ ತಿಳಿಸ್ಬೇಕಾಗಿದ್ದು ನಮ್ಮ ಕರ್ತವ್ಯ ಆಗಿತ್ತು ಅಂತ ಹೇಳ್ಬಿಟ್ಟು ತಿಳಿಸಿದ್ವಿ. ಬಂದ ತಕ್ಷಣ ಜಗಳ ಮಾಡ್ತಾನೆ ಬಂದರು. ಆ ಮೂಮೆಂಟಲ್ಲೂ ಜಗಳ ಮಾಡಿದ್ರಲ್ವ, ಅದು ನಮಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಅದೊಂದು ಕಾರಣಕ್ಕೆ ಹೇಳಿದೆ, ಹೆಣ್ಣಿಗೆ ತವ್ರ ಮನೆಯವರು ಒಳ್ಳೆಯವ್ರು ಇರ್ಬೇಕು. ತವ್ರ ಮನೆ ಅಂದರೆ ಹೆಣ್ಣಿಗೆ ಒಂಥರ ಏನೋ ಆನೆ ಬಲ, ಏನೋ ಖುಷಿ, ಅದು ಹೇಳೋಕ್ಕಾಗದೇ ಇರೋವಂಥದ್ದು ಒಂದು ಫೀಲಿಂಗ್ಸ್ ಇರುತ್ತೆ. ಆ ಫೀಲಿಂಗ್ಸ್ ಜೊತೆ ಯಾರೂ ಆಟ ಆಡಬಾರ್ದು. ಅವ್ರಿಗೆ ಇಷ್ಟ ಇರಲಿ ಇರದೇ ಇರಲಿ, ಬಂದು ಹಾಗೆ ಅವ್ರ ಕೆಲಸ ಅವ್ರ ಕರ್ತವ್ಯನ ಮಾಡೋಗಿದ್ರೆ ಖುಷಿ ಆಗ್ತಾಯಿತ್ತು. ಇಲ್ಲಿ ಬಂದು ಮತ್ತೆ ಎಲ್ಲರ ಹತ್ರನೂ ತುಂಬ ಜಗಳ ಮಾಡಿದರು ಸ್ನೇಹಿತರೆ, ತುಂಬ ಬೇಜಾರಾಯಿತು. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾನು ಕೂಡ ಅಡುಗೆ ಎಲ್ಲ ಮುಗಿಸಿ, ಅವರು ನಮ್ಮ ಮನೆಯವರು ಕೂಡ ಊರಿಗೆ ಹೋದರು. ಅವ್ರು ನಮ್ಮ ಮಕ್ಕಳನ್ನೆಲ್ಲ ಯಾಕೆ ಕರ್ಕೊಂಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅಮ್ಮ ಮನೆಗೆ ಬಂದೆ, ನಾನು ತಂಗಿ ಮತ್ತು ಅತ್ತೆ ಬಂದಿದ್ದೀವಿ ಅಷ್ಟೇ. ಎರಡನೇ ಅಕ್ಕ ಬಂದಿಲ್ಲ, ಮಗಂಗೆ ಹುಷಾರಿಲ್ಲ ಅಂತಬಿಟ್ಟು. ದೊಡ್ಡ ಅಕ್ಕನೂ ಕೂಡ ಬಂದಿಲ್ಲ, ಸ್ವಲ್ಪ ಸಮಸ್ಯೆ ಇದೆ ದೊಡ್ಡ ಅಕ್ಕನಿಗೂ ನಮಗೂ ಎಲ್ಲ. ಅದೇನು ಅಂತ ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for the watching.